ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೌರ್ಯ ಸಮಾಜದಲ್ಲಿ ಪ್ರಚಲಿತದಲ್ಲಿದ್ದ ಕರೆನ್ಸಿಯ ಹೆಸರೇನು? ಆಪ್ಷನ್ ಎ ಪಾಣ, ಆಪ್ಷನ್ ಬಿ ತೋಲ, ಆಪ್ಷನ್ ಸಿ ಕಾಕಣಿ, ಆಪ್ಷನ್ ಡಿ ದಿನಾರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪಾಣ. ಮೌರ್ಯ ಸಮಾಜದಲ್ಲಿ ಪ್ರಚಲಿತದಲ್ಲಿದ್ದ ಕರೆನ್ಸಿಯ ಹೆಸರು ಪಾಣ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಅಶೋಕನ ಉತ್ತರಾಧಿಕಾರಿ ಯಾರು? Option A Kunal, option B Bindusara, option C Rahul, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕುನಾಲ್. ಅಶೋಕನ ಉತ್ತರಾಧಿಕಾರಿ ಹೆಸರು ಕುನಾಲ್ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಮೌರ್ಯ ರಾಜವಂಶದ ದೊರೆ ಅಲ್ಲ? Option A Ajatashatru, option B Chandragupta Maurya, option C Ashoka, option D Bindusara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಜಾತಶತ್ರು. ಅಜಾತಶತ್ರುವು ಮೌರ್ಯ ರಾಜವಂಶದ ದೊರೆ ಅಲ್ಲ. ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? Option A Bindusara, option B Chandragupta Maurya, option C Ashoka, option D Bimbisara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಮಾಜವನ್ನು ಸ್ಥಾಪಿಸಿದವರು ಚಂದ್ರಗುಪ್ತ ಮೌರ್ಯ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಜೈನ ಪಠ್ಯ ಕಲ್ಪಸೂತ್ರದ ಲೇಖಕರು ಯಾರು? Option A Bhadrabahu, option B Sthulabhadra, option C Hemachandra, option D ಸ್ವಯಂ ಘೋಷಿತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹೇಮಚಂದ್ರ. ಜೈನ ಪಠ್ಯ ಕಲ್ಪಸೂತ್ರದ ಲೇಖಕರು ಹೇಮಚಂದ್ರ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಸಾಂಚಿ ಯಾವ ಕಲೆ ಮತ್ತು ಶಿಲ್ಪವನ್ನು ಪ್ರತಿನಿಧಿಸುತ್ತದೆ? Option A Jaina, option B Bauddha, option C Muslim, option D Christian. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬೌದ್ಧ. ಸಾಂಚಿ ಬೌದ್ಧ ಕಲೆ ಮತ್ತು ಶಿಲ್ಪವನ್ನು ಪ್ರತಿನಿಧಿಸುತ್ತದೆ. ಮುಂದಿನ ಪ್ರಶ್ನೆ, ಮಹಾವೀರ ಜೈನ ಸಂಘವನ್ನು ಎಲ್ಲಿ ಸ್ಥಾಪಿಸಿದರು? Option A Kundagrama, option B Pava, option C Vaishali, option D Varanasi.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೈಶಾಲಿ. ಮಹಾವೀರ ಜೈನ ಸಂಘವನ್ನು ವೈಶಾಲಿಯಲ್ಲಿ ಸ್ಥಾಪಿಸಿದರು. ಮುಂದಿನ ಪ್ರಶ್ನೆ, ಚಂದ್ರಗುಪ್ತನ ಆಳ್ವಿಕೆಯನ್ನು ವಿಸ್ತರಿಸುವಲ್ಲಿ ಮುಖ್ಯವಾಗಿ ಯಾರು ಸಹಾಯ ಮಾಡಿದರು? Option A Shuddhodana, option B Umagupta, option C Chanakya, option D Shudraka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚಾಣಕ್ಯ. ಚಂದ್ರಗುಪ್ತನ ಆಳ್ವಿಕೆಯನ್ನು ವಿಸ್ತರಿಸುವಲ್ಲಿ ಮುಖ್ಯವಾಗಿ ಚಾಣಕ್ಯ ಅವರು ಸಹಾಯ ಮಾಡಿದರು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿದೊಡ್ಡ ಬೌದ್ಧ ಸ್ತೂಪ ಎಲ್ಲಿದೆ? Option A Sarnath, option B Sanchi, option C Gaya, option D Ajanta. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಂಚಿ. ಭಾರತದಲ್ಲಿ ಅತಿ ದೊಡ್ಡ ಬೌದ್ಧ ಸ್ತೂಪ ಸಾಂಚಿಯಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಗವಾನ್ ಮಹಾವೀರರ ಮೊದಲ ಶಿಷ್ಯ ಯಾರು? ಆಪ್ಷನ್ ಎ ಜಮಾಲಿ, ಆಪ್ಷನ್ ಬಿ ಯಶೂದ್, ಆಪ್ಷನ್ ಸಿ ಬಿಪಿನ್, ಆಪ್ಷನ್ ಡಿ ಪ್ರಭಾಸ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಮಾಲಿ. ಭಗವಾನ್ ಮಹಾವೀರರ ಮೊದಲ ಶಿಷ್ಯ ಜಮಾಲಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಜೈನ ಸಂಪ್ರದಾಯದ ಪ್ರಕಾರ ಮಹಾವೀರ ಎಷ್ಟನೇ ತೀರ್ಥಂಕರು? ಆಪ್ಷನ್ ಎ ಮೊದಲು, ಆಪ್ಷನ್ ಬಿ ಹತ್ತನೇ, ಆಪ್ಷನ್ ಸಿ ಹದಿನೆಂಟನೆಯದು, ಆಪ್ಷನ್ ಡಿ ಇಪ್ಪತ್ನಾಲ್ಕನೆಯದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ನಾಲ್ಕನೆಯದು. ಜೈನ ಸಂಪ್ರದಾಯದ ಪ್ರಕಾರ ಮಹಾವೀರರು ಇಪ್ಪತ್ನಾಲ್ಕನೆಯ ತೀರ್ಥಂಕರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಮಹಾವೀರನ ಮೂಲ ಹೆಸರು ಏನು? Option A Siddharth, option B Gautam, option C Vardhaman, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವರ್ಧಮಾನ. ಮಹಾವೀರನ ಮೂಲ ಹೆಸರು ವರ್ಧಮಾನ ಆಗಿದೆ. ಮುಂದಿನ ಪ್ರಶ್ನೆ, ದಿಲ್ವಾರದ ಜೈನ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಆಪ್ಷನ್ ಎ ಚೋಳರು, ಆಪ್ಷನ್ ಬಿ ಚಂದೇಲರು, ಆಪ್ಷನ್ ಸಿ ಚಾಲುಕ್ಯರು ಅಥವಾ ಸೋಲಂಕಿಗಳು, ಆಪ್ಷನ್ ಡಿ ರಾಷ್ಟ್ರಕೂಟರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚಾಲುಕ್ಯರು, ಸೋಲಂಕಿಗಳು. ದಿಲ್ವಾರದ ಜೈನ ದೇವಾಲಯಗಳನ್ನು ನಿರ್ಮಿಸಿದವರು ಚಾಲುಕ್ಯರು, ಸೋಲಂಕಿಗಳು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಗೌತಮ ಬುದ್ಧನಿಂದ ಭಿಕ್ಷುಣಿ ಸಂಘವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಸಾರನಾಥದಲ್ಲಿ, ಆಪ್ಷನ್ ಬಿ ಕಪಿಲವಸ್ತುದಲ್ಲಿ, ಆಪ್ಷನ್ ಸಿ ವೈಶಾಲಿಯಲ್ಲಿ, ಆಪ್ಷನ್ ಡಿ ಗಯಾದಲ್ಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೈಶಾಲಿಯಲ್ಲಿ. ಗೌತಮ ಬುದ್ಧನಿಂದ ಭಿಕ್ಷುಣಿ ಸಂಘವನ್ನು ವೈಶಾಲಿಯಲ್ಲಿ ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಸಿದ್ಧಾರ್ಥ ಗೌತಮ ಬುದ್ಧನು ಎಲ್ಲಿ ಜ್ಞಾನೋದಯವನ್ನು ಪಡೆದರು? Option A Varanasi, option B Sarnath, option C Kushinagar, option D Gaya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗಯಾ. ಸಿದ್ಧಾರ್ಥ ಗೌತಮ ಬುದ್ಧರು ಗಯಾದಲ್ಲಿ ಜ್ಞಾನೋದಯವನ್ನು ಪಡೆದರು. ಮುಂದಿನ ಪ್ರಶ್ನೆ, ಗೌತಮ ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಎಲ್ಲಿ ನೀಡಿದನು? Option A Bodhgaya, option B Lumbini, option C Sarnath, option D Kushinagar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಾರನಾಥ್. ಗೌತಮ ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಸಾರನಾಥಿನಲ್ಲಿ ನೀಡಿದನು. ಮುಂದಿನ ಪ್ರಶ್ನೆ, ಜಾತಕ ಯಾವ ಧರ್ಮದ ಪುಸ್ತಕ? Option A Vaishnav, option B Jaina, option C Bauddha, option D Shaiva. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೌದ್ಧ. ಜಾತಕ ಬೌದ್ಧ ಧರ್ಮದ ಪುಸ್ತಕ ಆಗಿದೆ. ಮುಂದಿನ ಪ್ರಶ್ನೆ, ಬುದ್ಧನು ತನ್ನ ಮನೆಯನ್ನು ತ್ಯಜಿಸಿದ ಸಂಕೇತ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಎತ್ತು, ಆಪ್ಷನ್ ಡಿ ಕುರಿಮರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಬುದ್ಧನು ತನ್ನ ಮನೆಯನ್ನು ತ್ಯಜಿಸಿದ ಸಂಕೇತ ಕುದುರೆ ಆಗಿದೆ. ಮುಂದಿನ ಪ್ರಶ್ನೆ, ಮಠ ಮತ್ತು ಸ್ತೂಪ ಯಾವ ಧರ್ಮಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಬೌದ್ಧ ಧರ್ಮ, ಆಪ್ಷನ್ ಬಿ ಜೈನ ಧರ್ಮ, ಆಪ್ಷನ್ ಸಿ ಹಿಂದೂ ಧರ್ಮ, ಆಪ್ಷನ್ ಡಿ ಕ್ರಿಶ್ಚಿಯನ್ ಧರ್ಮ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬೌದ್ಧ ಧರ್ಮ. ಮಠ ಮತ್ತು ಸ್ತೂಪ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ್ದಾಗಿದೆ. ಮುಂದಿನ ಪ್ರಶ್ನೆ, ಬೋಧ್ಗಯಾ ಎಲ್ಲಿ ನೆಲೆಗೊಂಡಿದೆ? ಆಪ್ಷನ್ ಎ ಪಶ್ಚಿಮ ಬಂಗಾಳದಲ್ಲಿ, ಆಪ್ಷನ್ ಬಿ ಒರಿಸ್ಸಾದಲ್ಲಿ, ಆಪ್ಷನ್ ಸಿ ಬಿಹಾರದಲ್ಲಿ, ಆಪ್ಷನ್ ಡಿ ಅಸ್ಸಾಮಿನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಹಾರದಲ್ಲಿ. ಬೋಧ್ಗಯಾ ಬಿಹಾರಿನಲ್ಲಿ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೊದಲ ಮಹಿಳೆ ಯಾರು? Option A Yashodhara, option B Mahamaya, option C Mahaprajapati Gautami, option D Vimba. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಪ್ರಜಾಪತಿ ಗೌತಮಿ. ಗೌತಮ ಬುದ್ಧನ ಧರ್ಮವನ್ನು ಸ್ವೀಕರಿಸಿದ ಮೊದಲ ಮಹಿಳೆ ಮಹಾಪ್ರಜಾಪತಿ ಗೌತಮಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಮಹಾವೀರನು ಯಾವ ಕ್ಷತ್ರಿಯ ಕುಲದಲ್ಲಿ ಜನಿಸಿದನು? Option A Sakya, option B Yantrika, option C Sallas, option D Licchavi.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಾಂತ್ರಿಕ. ಮಹಾವೀರನು ಜಾಂತ್ರಿಕ ಕ್ಷತ್ರಿಯ ಕುಲದಲ್ಲಿ ಜನಿಸಿದವನು ಆಗಿದ್ದಾನೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.